Hello guys, welcome back to the new video. ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೆಕ್ಸ್ಟ್ ಅಪ್ಕಮಿಂಗ್ ಸೋಲಾರ್ ಮ್ಯಾಪ್ ಬಗ್ಗೆ ಅಪ್ಡೇಟ್ಸ್ ಅಂಡ್ ಹಂಗೆ ಏನೇನ್ ಚೇಂಜಸ್ ಆಗಿದಾವೆ ಅಂತ ಹೇಳ್ಬಿಟ್ಟು. ಆ ವಿಡಿಯೋಗೆ ಎರಡ್ ಸಾವಿರ ಲೈಕ್ಸ್ ಹೊಡೆಯಕ್ಕೆ ಹೇಳಿದ್ದೆ, ಬಟ್ ಎರಡ್ ಸಾವಿರ ಲೈಕ್ಸ್ ಹೊಡೆದಿಲ್ಲ. ಆದ್ರೂ ಕೂಡ ಎಲ್ಲರೂ ತಿಳ್ಕೊಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಸೋಲಾರ ಮ್ಯಾಪ್ ಅಲ್ಲಿ ಇರುವಂತಹ ಸೀಕ್ರೆಟ್ ಪ್ಲೇಸಸ್, ಹೊಸ ಪ್ಲೇಸಸ್ ಅಲ್ಲಿ ಇರೋ ಯೂನಿಕ್ ಮಿಸ್ಟೀರಿಯಸ್ ಆಗಿರುವಂತಹ ಪ್ಲೇಸಸ್ ನ ತೋರಿಸ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಅಂಡ್ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದ್ ಲೈಕ್ ಕೊಡಿ. ನಡೀರಿ, ನಮ್ಮ ಫಸ್ಟ್ ಪ್ಲೇಸ್ ಕಡೆ ಹೋಗ್ಬಿಡೋಣ. ಓಕೆ ಗೈಸ್, ಇವಾಗ ನಾವು ಅದೇ ಜಾಗಕ್ಕೇನೆ ಹೋಗ್ತಾ ಇದೀವಿ. ನೋಡಿ, ಈ ಜಾಗದ ಹೆಸರು ಬಂದ್ಬಿಟ್ಟು ಸ್ಟುಡಿಯೋ ಅಂತ ಇದೆ ಗೈಸ್, ಸ್ಟುಡಿಯೋ ಅಂತ ಪ್ಲೇಸ್. ಅಂಡ್ ಇಲ್ಲಿ ನಮ್ಗೆ ಟ್ರೈನ್ ಕಾಣಿಸುತ್ತೆ. ಈ ಟ್ರೈನ್ ಸೌಂಡ್ ಅಂತೂ ನೆಕ್ಸ್ಟ್ ಲೆವೆಲ್ ಗೈಸ್. ನಿಜವಾಗ್ಲೂ ಟ್ರೈನ್ ಮೂವ್ ಆದಂಗೆ ಸೌಂಡ್ ಚುಕ್ ಚುಕ್ ಪುಚ್ ಪುಚ್ ಕುಚ್ ಕುಚ್ ಅಂತ ಬರ್ತಾನೆ ಇರುತ್ತೆ. ಇದ್ರ ಸೌಂಡ್ ರೆಕಾರ್ಡ್ ಆಗಿಲ್ಲ, ದಯವಿಟ್ಟು ಬೇಜಾರಾಗಬೇಡ್ರಿ, ನಾನು ಏನು ಮಾಡಕ್ಕಾಗಲ್ಲ. ಈಗ ಟೆಕ್ನಿಕಲ್ ಇಶ್ಯೂ ಇಂದ ಒಂದ್ ಸ್ವಲ್ಪ ರೆಕಾರ್ಡ್ ಆಗ್ದಿರ ಆಗ್ಬಿಟ್ಟಿದೆ ಅಂತ ಅನ್ಬೋದು. ಅಂಡ್ ಇಲ್ಲಿ ನಮಗೆ ಬಜರಂಗ ದಳದ್ದು ಫ್ಲಾಗ್ ಕೂಡ ಕಾಣಿಸ್ತಿದೆ. ನಿಮ್ಗೆ ಯಾವ ಫ್ಲಾಗ್ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಿ. ಇದಂತೂ ನನಗೆ ಇಷ್ಟ ಆಯ್ತು. ಒಂದು ಫ್ಲಾಗ್ ಕೂಡ ಹಾಕಿದ್ದಾರೆ ಅಂತ ಅಂದ್ರೆ ತುಂಬಾ ಡೀಟೇಲ್ ವರ್ಕ್ ಮಾಡಿದ್ದಾರೆ FREEFIRE ಅವರು ಅಂತ ಅರ್ಥ ಆಯ್ತು. ಓಕೆ ಗೈಸ್, ಇನ್ನೊಂದು ಪ್ಲೇಸ್ಗೆ ಬಂದಿದೀವಿ ಈಗ ನಾವು, ಡೆಲ್ಟಾ ಅಂತ. ಈ ಜಾಗದಲ್ಲಿ ಒಂದು ಸೀಕ್ರೆಟ್ ಪ್ಲೇಸ್ ಇದೆ. ಆಲ್ರೆಡಿ ಅಡ್ವಾನ್ಸ್ ಸರ್ವರ್ ಆಡಿದ್ರು ಕೂಡ ನಿಮ್ಗೆ ಓ, ಇಲ್ಲೊಂದು ಪ್ಲೇಸ್ ಇದೆಯಾ ಅಂತಾನೆ ಗೊತ್ತಾಗಲ್ಲ, ಆ ರೇಂಜ್ ಇದೆ ಅಂತ ಅನ್ಬೋದು. ಬನ್ನಿ ತೋರಿಸ್ತೀನಿ. ಗೈಸ್, ಡೆಲ್ಟಾ ಅನ್ನೋ ಪ್ಲೇಸ್ ಅಲ್ಲಿ ಇಲ್ಲಿ ನೀವು ಡಿಗ್ರೀಸ್ ನೋಡ್ಕೊಳ್ಳಿ, ಮೇಲೆ ಸೆವೆಂಟಿ ಫೈವ್ ಮತ್ತೆ ಇ ಅಂತಿದೆ ಅಲ್ವಾ, ಅದ್ರ ಮಧ್ಯದಲ್ಲಿ ನಿಮ್ಗೆ ಈ ತರ ಒಂದು ಡೋರ್ ಕಾಣಿಸುತ್ತೆ. ಅದನ್ನ ಹೊಡೆದಾಕ್ಬಿಡ್ರಿ. ಈಸಿನೇ, ಬುಲೆಟ್ಸ್ I mean gun ಅಲ್ಲಿ ಫೈರ್ ಮಾಡಿದ ತಕ್ಷಣನೇ ನಿಮ್ಗೆ ಓಪನ್ ಆಗ್ಬಿಡುತ್ತೆ. ಅಂಡ್ ಹಂಗೆ ಮುಂದೆ ಬಂದ್ರಗನ ಇನ್ನೂ ಒಂದು ಡೋರ್ ಸಿಗುತ್ತೆ. ಇದೊಂದ್ ಸ್ವಲ್ಪ ಸೀಕ್ರೆಟ್ ಪ್ಲೇಸ್ ಅಂತ ಅನ್ಬೋದು. ನೋಡೋಣ ಏನ್ ಬರುತ್ತೆ. ಹೊಡಿತಾ ಇದೀನಿ, ಹೊಡಿತಾ ಹೊಡದೆ. ಅಂಡ್ ಇಲ್ಲಿ SCAR, okay, triple chip upgraded ಲೂಟೆ ಸಿಗುತ್ತೆ ಅಂತ ಅನ್ಬೋದು. And A W M and ಇಲ್ಲಿ ನೇಡು. ಓಕೆ, ಇದನ್ನೇನಾದ್ರು ಯೂಸ್ ಮಾಡಿದ್ರೆ, ಯೂಸ್ ಒತ್ತಿದ್ರ ತಕ್ಷಣನೇ ನಮಗೆ ನೇಡ್ ಸಿಕ್ತು. ಅಂಡ್ ಆ ಕಡೆ ಏನೋ ಶತಾಸ್ಕೋಪ್ ಥರ ಇದೆ, ಏನಿದು ವಿಚಿತ್ರವಾಗಿದೆ, ಎಂತ ಮರ ಇದು, ಏನೋ ಇದೆ ಇಲ್ಲಿ. I think ಇದಕ್ಕೆ ಯೂಸ್ ಬಟನ್ ಬರ್ತಿಲ್ವಲ್ಲ, ಯೂಸ್ ಬಟನ್ ಈ ಕಡೆ ಬರಲಿಲ್ಲ. ಓಕೆ, ಈ ಕಡೆ ಬರಲಿಲ್ಲ, ಈ ಕಡೆ ಬರಲಿಲ್ಲ. ಆ್ಯಂಡ್ ಏನು ವಿಚಿತ್ರವಾಗಿದೆ ಇದು, ಏನಾಗಿರ್ಬೋದು? ಆ್ಯಂಡ್ ಯೂಸ್ ಹೋಗ್ತದೆ. ಓಕೆ, ಚಿಪ್ಪ. Okay okay okay, understood understood. ಮೇಲೆ ಕೂಡ ಏನೋ ಇದೆ ಬೌ, ಅಲ್ಲಿ ಡೋರ್ ಕೂಡ ಇದೆ ಮೇಲೆ, ಇನ್ನೊಂದು ಮೇಲೆ ಹೋಗೋಕ್ಕೆ. ಆ್ಯಂಡ್ ಹಂಗೆ ಇದೇನಿದು ಸ್ಕಿಲ್ಲು. ಓಕೆ, ಪೇಂಟ್ ಡಬ್ಬಗಳ ಹತ್ರ ಒತ್ತಿದ್ರಾಗ ನಿಮಗೆ ಸ್ಕಿಲ್ ಸಿಗುತ್ತೆ ಗೈಸ್, ಕ್ಯಾರೆಕ್ಟರ್ ಸ್ಕಿಲ್ಲು. ಏ ಏ ಏ ಏ ಬರ್ತೀನಿ ಬರ್ತೀನಿ, ನಿನ್ನ ಹತ್ರ ಬರ್ತೀನಿ. ಬೈ ಮಿಸ್ಟೇಕ್ ಟೈರ್ ಮೇಲೆ ಜಂಪ್ ಮಾಡಿದೆ. ಮೇಲೆ ಕೂಡ ಓಪನ್ ಇದೆ ಅಲ್ಲ, ಅದನ್ನ ನೋಡಿದ್ರು ಕೂಡ ನಾವು ಮೇಲೆ ಹೋಗ್ತೀವಿ ಅಂತ ಅನ್ಸುತ್ತೆ. ಅಂಡ್ ನೋಡೋಣ, ಇದು ಅಮನಪಾತಿಯ ಮೈಕ್ ಹತ್ರ ಬಂದು ಒತ್ತಿದ ತಕ್ಷಣನೇ ನಮಗೆ ಇದು ಸಿಗುತ್ತೆ, ವೆಸ್ಟ್ ಅಪ್ಗ್ರೇಡರು. ಅಂಡ್ ಹಂಗೆ ಗೈಸ್, ಇಲ್ಲಿ ಮೇಲೆ ಕಾಣಿಸ್ತಿದೆ ಅಲ್ವಾ, ಅದನ್ನು ಫೈರ್ ಮಾಡ್ಬಿಡೋಣ. ಅಂಡ್ ಹಂಗೆ ಟೈರ್ ಮೇಲೆ ಜಂಪ್ ಮಾಡ್ಕೊಂಡು ಓ ಓ ಸೀದಾ ಆಚೆಗೆ ಬಂದ್ಬಿಡ್ತೀವಿ ಇಲ್ಲಿಂದ. ಅಲ್ಲಿಂದ ಕೆಳಗಡೆ ಜಿಗಿದ್ರೆ ಮತ್ತೆ ಇಲ್ಲಿಗೆ ಬರ್ತೀವಿ. ಅಂದ್ರೆ ಇದೊಂದು ಸೀಕ್ರೆಟ್ ಪ್ಲೇಸ್ ಗೈಸ್, ಅರ್ಥ ಆಯ್ತು ಅನ್ಸುತ್ತೆ. ಈ ಸೀಕ್ರೆಟ್ ಪ್ಲೇಸ್ಗೆ ಹೋಗೋದನ್ನ ಮರಿಬೇಡಿ ನೆಕ್ಸ್ಟ್ ಟೈಮ್. ಅಂಡ್ ಹಂಗೆ ನಾವು ನೆಕ್ಸ್ಟ್ ಸೀಕ್ರೆಟ್ ಪ್ಲೇಸ್ ಕಡೆಗೆ ಹೋಗೋಣ ಗೈಸ್. ನಾವ್ ಇವಾಗ ಹೋಗ್ತಿರೋ ಜಾಗದ ಹೆಸರು ಬಂದ್ಬಿಟ್ಟು ರೈಡರ್ಸ್ ಕ್ಲಬ್ ಅಂತ. ಇದು ಬಂದ್ಬಿಟ್ಟು ವಾಟರ್ ಫಾಲ್ಸ್ ಪಕ್ಕನೇ ಇರುತ್ತೆ.
ಎಸ್, ವಾಟರ್ ಫಾಲ್ಸ್ ಬಗ್ಗೆ ಮಾತಾಡ್ಲಿಲ್ವಲ್ಲ ನಾವು. ವಾಟರ್ ಫಾಲ್ಸ್ ಕೂಡ ಒಂದು ಸೀಕ್ರೆಟ್ ಪ್ಲೇಸ್ ಅಂತಾನೆ ಅನ್ಬೋದು ಗೈಸ್. ಇಲ್ಲಿ ನಾವು ಲ್ಯಾಂಡ್ ಆಗಿದ ತಕ್ಷಣನೇ ನಮ್ಗೆ ಇಲ್ಲೊಂದು ಕುದುರೆ ಇರುತ್ತೆ. ಆ ಕುದುರೆ ಪಕ್ಕದಲ್ಲಿ ಒಂದು ಯೂಸ್ ಬಟನ್ ಸಿಗುತ್ತೆ ನಮ್ಗೆ. ಅದು ಒತ್ತಿದ ತಕ್ಷಣನೇ ಏನೆಲ್ಲ ಸ್ಟಂಟ್ ಮಾಡ್ತಾನೆ ಗೊತ್ತಾ ನಮ್ ಕ್ಯಾರೆಕ್ಟರ್ ನೋಡಿ. ದೂರ ಇರೋರ್ನ ನಾವು ಕಣ್ಮೇಲೆ ಕೈ ಇಟ್ಕೊಂಡು ನೋಡ್ತೀವಲ್ವಾ, ಆ ತರ ಎಲ್ಲ ಮಾಡೋದು. ಅಂಡ್ ಹಂಗೆ ಥಮ್ಸ್ ಅಪ್ ಮಾಡೋದು ಅಂಡ್ ಫುಲ್ ಫೀಲ್ ಆಗೋದು ಕುದುರೆ ಮೇಲೆ. ಅಂಡ್ ಸಖತ್ತಾಗಿದೆ ಅಂತ ಅನ್ಬೋದು ಗೈಸ್. ಇಲ್ಲಿಗೆ ಬಂದು ನೀವು ಟ್ರೈ ಮಾಡಲೇಬೇಕು ಸೋಲಾರ ಮ್ಯಾಪ್ ಬಂದ್ಮೇಲೆ. ಅಂಡ್ ನೋಡಿ, ನಿಮ್ಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಅನ್ಬೋದು ಗೈಸ್ ಈ ಕುದುರೆ ಮೇಲೆ ಕುತ್ಕೊಂಡ್ರೆ. Last but not least guys, Solara map ಅಲ್ಲಿ ನಮಗೆ ವಾಟರ್ ಫಾಲ್ಸ್ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಒಂದು ಸೀಕ್ರೆಟ್ ಪ್ಲೇಸ್ ಇದೆ. ಅಲ್ಲಿಗೆ ಡೈರೆಕ್ಟ್ ಆಗಿ ನೀವು ತ್ರೀ ಹಂಡ್ರೆಡ್ ಡಿಗ್ರೀಸು ಮತ್ತೆ ಸೆಂಟ್ರಲ್ಲಿ ಒಂದು ಟೂ ಏಯ್ಟಿ ಫೈವ್ ಆ ಮಧ್ಯರಲ್ಲಿ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅಂತ ಅನ್ಬೋದು. ಆ ಡಿಗ್ರೀಸಲ್ಲಿ ಏನಾದರೂ ನೀವು ಕರೆಕ್ಟಾಗಿ ಲ್ಯಾಂಡ್ ಮಾಡಿದ್ರೆ ಡೈರೆಕ್ಟಾಗಿ ಆ ನೀರು ಒಳಗಡೆಯಿಂದ ಒಂದು ಸೀಕ್ರೆಟ್ ಪ್ಲೇಸ್ಗೆ ಹೋಗೋ ಚಾನ್ಸಸ್ ಇದೆ. ಆ್ಯಂಡ್ ನನಗೆ ಡೈರೆಕ್ಟಾಗಿ ಹೋಗೋಕ್ಕಾಗಲಿಲ್ಲ. ಫಸ್ಟ್ ಡೈರೆಕ್ಟಾಗಿ ಲ್ಯಾಂಡ್ ಆಗಿದ ತಕ್ಷಣನೇ ಒಂದು ಸ್ವಲ್ಪ ಹಂಗ ಹಿಂಗ ಈ ಡಬ್ಬಗಳ ಹತ್ರ ಬಂದೆ. ಆ್ಯಂಡ್ ಹಂಗೆ ಆ ಸೀಕ್ರೆಟ್ ಪ್ಲೇಸ್ಗೆ ನೀವು ಹೋಗ್ಬೇಕು ಅಂತಂದರೆ ಆ ಡಬ್ಬದ ಹತ್ರ ಇಂದ ಹಿಂಗೆ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಜಂಪ್ ಮಾಡಿಕೊಂಡು ಹಂಗೆ ಮುಂದೆಗೆ ಹೋಗಿ ನಿಮಗೆ ಒಂದು ಚೇರ್ ಥರ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ನಾವು ಹತ್ರಕ್ಕೆ ಬಂದ್ಬಿಟ್ವಿ. ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಇಲ್ಲಿ ನೋಡಿ ಒಂದು ಟೈರ್ ಕೂಡ ಇದೆ. ಈ ಟೈರ್ ಮೇಲೆ ಜಂಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸೀದಾ ಕೆಳಗಡೆಗೆ ಹೋಗ್ಬಿಡ್ತೀರಾ. ಇದೇ ಲಾಸ್ಟು ಪಾಯಿಂಟ್ ಅಂತ ಅನ್ಬೋದು. ಇಲ್ಲಿ ನಿಮಗೆ ಸೆಲ್ಫೀಸ್ ತೊಗೋಬೋದು, ಅದೇ ಸ್ನ್ಯಾಪ್ಸ್ ಎಲ್ಲ ತೊಗೋಬೋದು. ಇಲ್ಲಿ ರಾಜನ್ ಥರ ಫೀಲ್ ಇರುತ್ತೆ. ನೀವೇನಾದರೂ ಇಲ್ಲಿಗೆ ಬಂದ್ರೆಗನ ಯಾವುದಾದ್ರೂ ಸ್ಕ್ವಾಡ್ನ ಹೊಡೆದ್ಬಿಟ್ಟು ಈ ಥರ ಇಲ್ಲಿ ಕುತ್ಕೊಂಡ್ರೆಗನ ಅವ್ರಿಗೂ ಒಂದು ಸ್ವಲ್ಪ ಸ್ಕೋಪ್ ಕೊಟ್ಟಂಗೆ ಆಗುತ್ತೆ ಅವ್ರಿಗೂ ಕೂಡ. ನೋಡಿ ಈ ಥರ ಎಲ್ಲ ಪ್ರೀಸೆಟ್ಸ್ ಇದ್ದಾವೆ ಇಲ್ಲಿ. ಇದರಲ್ಲಿ ಯಾವುದೇ ಸ್ಟೈಲಲ್ಲಾದರೂ ನೀವೊಂದು ಫೋಟೋಸ್ನ ತಗೋಬೋದು, ಅದೇ ಸ್ನ್ಯಾಪ್ಸ್ನ ತಗೋಬೋದು. ಇಲ್ಲಿ ನೋಡ್ಕೊಂಡ್ರೆ ನಿಮಗೆ ವೂಕಾಂಗು ಮಾಸ್ಕ್ ಇದೆ ನೋಡಿ. ಆ ಮಾಸ್ಕ್ ಹತ್ರ ಯೂಸ್ ಅಂತ ಇರುತ್ತೆ. ಆ ಯೂಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಲೂಟ್ ಎಲ್ಲ ಬರುತ್ತೆ. ಆ್ಯಂಡ್ ಅಲ್ಲಿಂದ ನೀವು ಜಂಪ್ ಮಾಡಬೇಕು ಅಂದರೆ ಆ ಟೈರ್ ಯೂಸ್ ಮಾಡ್ಕೊಂಡ್ರು ಕೆಳಗಡೆ ಬರ್ಬೋದು, ಅಥವಾ ಹಂಗೆ ಡೈರೆಕ್ಟಾಗೂ ಜಿಗಿಬೋದು ನೀರಿಗೆ. ನಿಮ್ಮಿಷ್ಟ. ಹೆಲ್ತ್ ಕಮ್ಮಿ ಆಗುತ್ತೆ, ಹುಷಾರಾಗಿ ಇಳ್ಕೋಬೇಕಾಗುತ್ತೆ. ಸೊ ಗೈಸ್, ಇದಿಷ್ಟು ಸೀಕ್ರೆಟ್ ಪ್ಲೇಸಸ್ಸು ಸೋಲಾರ ಮ್ಯಾಪ್ನಲ್ಲಿ. ಈ ವಿಡಿಯೋನ ಎಂಜಾಯ್ ಮಾಡಿದ್ರ ಅಂತ ಅನ್ಸುತ್ತೆ. ಆ್ಯಂಡ್ ಹಂಗೆ ನೆಕ್ಸ್ಟ್ ಬರೋ ಅಪ್ಡೇಟ್ಗಳ ಬಗ್ಗೆ ಕೂಡ ತಿಳ್ಕೊಂಡಿದ್ದೀರಾ ಮ್ಯಾಪಲ್ಲಿ. ಆ್ಯಂಡ್ ಸೈಕ್ ಆಗಿದೆ ಈ ಮ್ಯಾಪು. ನಿಮ್ಗೇನಾದ್ರೂ ಈ ಮ್ಯಾಪ್ ಬಗ್ಗೆ ಇಂಟೆನ್ಷನ್ಸ್ ಇದ್ರೆ ಏನಾದರೂ ಕಮೆಂಟ್ ಮಾಡ್ರಿ. ನಾನೇ ಒಂದು ರೇಟಿಂಗ್ ಬಿಡ್ತೀನಿ ಈ ಮ್ಯಾಪ್ಗೆ. ನಾನು ಐದು ಬದನೆಕಾಯಿಗೆ ಈ ಮ್ಯಾಪ್ಗೆ ನಾಲ್ಕು ಬದನೆಕಾಯಿ ಕೊಡ್ತೀನಿ. ನೀವೆಷ್ಟು ಬದನೆಕಾಯಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ. ತುಂಬಾ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.
Where the heart is. Home where the heart is.